ನಮ್ಮ ಅವ್ರು ಇವ್ರು ಅವ್ರು ಅವ್ರ ಸಂಬಂಧದವ್ರಿಗೆ ಏ ಹ್ಯಾಪಿ ನ್ಯೂಸ್ ಇಲ್ವಾ? ಲೈಫಲ್ಲಿ ತಂದೆ ಆದಮೇಲೆ ಮಾತ್ರ ಇದನ್ನು ಮುಟ್ಟೋದು ಅನ್ಸುತ್ತೆ. ಅಯ್ಯೋ, ನನ್ನ ಕೈಲಿ ಆಗಲ್ಲ ಸಚ್ಚು. ನನ್ನ ಕೈ ಯಾವ ಮಕ್ಕಳು ಬೇಡ, ಏನು ಬೇಡ.
ಚಂದುಳ್ಳಿ ಚೆಲುವೆ ಆಟ ಮುಗ್ದಿಲ್ಲ.
Hi guys, welcome back to Sachupaapu YouTube channel. So ಇವತ್ತು ನೈಟ್ ಹೆಂಗಿರುತ್ತೆ ನಮ್ಮದು, ಇವತ್ತಿನ ರಾತ್ರಿ ಯಾವ ಥರ ಕಳೀತೀವಿ ಅಂತ ಒಂದು ಸ್ಪೆಷಲ್ ಲಾಗ್ ಮಾಡೋಣ ಅಂತ ಇವಾಗ ಹಿಂಗೆ ಟಕ್ ಅಂತ ಬಂತು ತಲೆಗೆ. ಸೊ ಅದಕ್ಕೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳು ಎಷ್ಟೊತ್ತಿಗೆ ಮಲ್ಕೋತಾಳೆ, ಹೆಂಗೆಲ್ಲ ಕಾಟ ಕೊಡ್ತಾಳೆ ನಮಗೆ, ಆಯಿತಾ, ಹೆಂಗೆಲ್ಲ ಹಿಂಸೆ ಕೊಡ್ತಾಳೆ ಅಂತ ಎಲ್ಲ ಈ ಲಾಗಲ್ಲಿ ಕವರ್ ಮಾಡ್ತೀನಿ. ಇದೇ ನಮ್ಮ ನೈಟ್ ಲೈಫು. ಸೊ ನನ್ನ ಮಗಳ ಜೊತೆ
ಅದೇನೋ ಎಬ್ರಿಸ್ಬಿಟ್ವಿ, ಅವಾಗಿಂದ ಮಲಗಿಸ್ತಾ ಇದೀವಿ, ಮಲ್ಕೋತಾ ಇಲ್ಲ.
ಒನ್ ಅವರ್ ಮೇಲೆ ಆಯ್ತಲ್ಲ,
ಜಾಸ್ತಿ ಆಯಿತು.
ನಿದ್ದೆ ಬದೈದವ್ಳಿಗೆ ಮಲ್ಗ್ತಲ್ಲ ಅವ್ರು, ಏನು ಮಾಡಲಿ? ಹ್ಞೂ ಬಿಕ್ಲಿಕ್ಕೆ ಬೇರೆ ಸ್ಟಾರ್ಟ್ ಆಗೈತಾ, ಹಿಂಸೆ ಅನಿಸ್ತೈತೆ ಅವಳಿಗೆ. ಮಾತಾಡ್ಬಿಡ್ತಾ ನಾನು ಮಾತಾಡ್ಬೇಕಾ ಬೇಡವಾ ಹೇಳ್ಬಿಡು. ಓಹೋ,
ಹೆಂಗೆ ಹೆಂಗೆ ಬಿಡ್ತಾಳೆ ಕಣ್ಣು ನಿನ್ನ ಮಗಳು.
ಹಿಂಗೆ ಮಲಗಿರ್ತಾಳೆ. ಓ, ನನ್ನ ಮಲಗಿಸ್ತಾ ಇದ್ದೀರಾ ಅದೇ, ಇಲ್ಲಾಂದರೆ ಕಣ್ಣೇ ಮುಚ್ಚಲ್ಲ, ಹಿಂಗೆ ಹಿಂಗೆ ಇರೋದು. ಎಷ್ಟೊತ್ತಾದರೂ ಕಣ್ಣು ನಾನು ಎರಡೆರಡು ನಿಮಿಷವರೆಗೂ ಗಮನಿಸಿ, ಟೂ ಮಿನಿಟ್ಸ್ ಆದರೂ ಕಣ್ಣು ಹಿಂಗೆ ಮಿಟುಕ್ಸೋದು ಮಲಗಿಸಿ, ಅದು ಹೆಂಗೆ ಮಲಗಿಸ್ತೀರೋ ಮಲಗಿಸಿ, ನಾನು ನೋಡ್ತೀನಿ.
ಅಲ್ಲ, ಇದ್ದಕ್ಕಿದ್ದಕ್ಕೆ ಒಂದೊಂದು ಸತಿ ಕಣ್ಣು ಮುಚ್ತಾಳಲ್ಲ, ಹೆಂಗೆ ಮುಚ್ತಾಳೆ?
ಹ್ಞೂ, ಹಿಂಗಿರ್ತಾಳೆ. ನಾವು ಓ ಮಲಗಲ್ಲ ಇನ್ನೂ ಲೇಟ್ ಏನೋ ಅಂದ್ಬಿಟ್ರೆ ಕಣ್ಣು ಮುಚ್ಕೊಂಡು ಟಕ್ ಅಂತ ಕಣ್ಣು ಮುಚ್ಕೊಂಡ್ಬಿಡ್ತಾರೆ, ಹಾಗೆ ಮಲ್ಕೊಂಡ್ಬಿಡ್ತಾಳೆ.
ಎರಡು ಸತಿ ನಕ್ಬಿಟ್ಟು ಮಲಗಿಲ್ಲ ಮೇಡಮ್ ಅವರು.
ಒಳ್ಳೆ ಹಿಂಸೆ. ಸುಮ್ಮನೆ ಒಂದು ನೈಟ್ ಡ್ಯೂಟಿ ಮಾಡ್ಬಿಡ್ಬೋದು. ಹಾಂ, ಒಂದು ಟಾರ್ಚು ಒಂದು ಕೋಲ್ ಇಟ್ಕೊಂಡು ಸೆಕ್ಯೂರಿಟಿ ಕೆಲಸ ಮಾಡೋದು.
ಕರ್ಕೊಂಡು ಹೋಗೋಣ, ಮಲ್ಕೋತಾಳೇನು ಮೇ ಬಿ.
ಒಂದೂವರೆ ರಾತ್ರಿ ಮಲಗಿಸ್ತೀನಿ, ನಮಗೆ ನಿದ್ದೆ ಹಿಡಿದಿದ್ರು ಕಣ್ಣು ನೋಡ್ ನಾನು ಹೆಂಗಾಗಿದೆ.
ಅವಳು ಆಲ್ರೆಡಿ ನಿದ್ದೆ ಮಾಡಿರ್ತಾಳೆ ನೋಡಿ ಗೈಸ್, ಒಂದೂವರೆ.
ಯಾವ ಮಕ್ಕಳು ಬೇಡ ಏನು ಬೇಡ,
ಡ್ಯಾಡ್ ಡ್ಯೂಟಿ,
ಯಾವ ಮಕ್ಕಳು ಬೇಡ ಏನು ಬೇಡ. ಎರಡು ಎರಡು ಫೋಟೋ ಅಲ್ಲ ಅಲ್ಲ ಎರಡು ಎರಡು ಫೋಟೋ ಹಾಕ್ಬಿಟ್ಟು ಮಗಳು ನನ್ನ ಮಗಳು ಅದು ಅಪ್ಪ ಅಪ್ಪ ಅದೆಲ್ಲ ಇದೆಲ್ಲ ನೋಡ್ಬಿಟ್ಟು ನಾವು ಮಕ್ಕಳು ಮಾಡ್ಕೊಂಡು ನಾವು ಮಕ್ಕಳು ಮಾಡ್ಕೊಂಡು ಸರಿ ಗೈಸ್, ಆಯಿತಾ.
ಡ್ಯಾಡ್ ಡ್ಯೂಟಿ ಒಳ್ಳೆ ಸೆಕ್ಯೂರಿಟಿ ಡ್ಯೂಟಿ ಆದಂಗೆ ಆಗೈತೆ.
ಈ ಫೀಲಿಂಗ್ಸ್ ಆಗು ಹಾಯ್ ನಾನ್ನ ಆ ಮೂವಿ ಆಯಿತಾ, ಯಾವ ಜಗಮಲ್ಲ ಮೂವಿ, ಆಮೇಲೆ ಏನದು ಮುಗಿಲು ಬೆಳ್ಮುಗಿಲು ಪುಷ್ಪಕ ವಿಮಾನ, ಇನ್ನೊಂದು ಯಾವುದು ಗೊತ್ತಲ್ಲ ವೇದ, ಅವು ಇವು ಈ ಮಗಳು ರಿಲೇಟೆಡು ಎಲ್ಲೂ ಅಲ್ಲ.
ಪುಷ್ಪ ಕವಿಮಾನ. ಹ್ಞೂ ಇದು. ಆಮೇಲೆ ಇನ್ನೊಂದು ನಾನು ನನ್ನ ಕನಸು.
ಹಾಂ, ನನ್ನ ಪುಟ್ಟ ಕೈ ನನ್ನ ಪುಟ್ಟ ಕಾಲು
ಆ ಕಣ್ಣು ಮುಚ್ಚದಾನೆ ಇಲ್ಲ, ನಿದ್ದೆ ಮಾಡ್ತಾನೆ ಇಲ್ಲ.
ಇಲ್ಲಿ ನೋಡಿ ಹೇಗೆ ಕೇಳಿಸ್ಕೊಂತವಳೆ, ಹೀಗೆ ಹೀಗೆ ಕೇಳಿಸ್ಕೊತಾಳೆ.
ಆಯ್ತಾ? ಅದೆಲ್ಲ ನೋಡ್ಬಿಟ್ಟು ನಮಗೆ ಏನು ಮಗಳು ಬೇಕು ಮಗಳು ಬೇಕು, ನನಗೆ ಮಗು ಮಾಡ್ಕೊಂಬಿಡೋಣ ಮಗು ಮಾಡ್ಕೊಂಬಿಡೋಣ ಅಂತ ಎಲ್ಲ ಇದು ಮಾಡಿ, ಆಮೇಲೆ ಇನ್ನೊಂದು ಅದ್ರ ಜೊತೆಗೆ ಎಲ್ಲಿ ಎರಡು ವರ್ಷ ಆಯಿತು ಮೂರು ವರ್ಷ ಆಯಿತು ಇನ್ನೂ ಮಕ್ಕಳಿಲ್ಲ ಅಂತ ಕೇಳೋದು, ಏ ಹ್ಯಾಪಿ ನ್ಯೂಸ್ ಇಲ್ವಾ ಅಂತ ಕೇಳೋದು, ಇವೆಲ್ಲ ತಲೆಗೆ ಹಾಕೊಂಡು. ಆಮೇಲೆ ಇನ್ ಕೆಲವ್ರು ಇರ್ತಾರೆ, ಬೇಗ ಮಾಡ್ಕೊಂಬಿಡಿ ಮಕ್ಕಳೇ ಆಗಲ್ಲ. ಆಮೇಲೆ ನಮ್ಮ ಅವ್ರು ಇವ್ರು ಅವ್ರು ಅವ್ರ ಸಂಬಂಧದವ್ರಿಗೆ
ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಮಕ್ಕಳೇ ಆಗಿಲ್ವಂತೆ.
ಮಕ್ಕಳೇ ಆಗಿಲ್ವಂತೆ ಎಂಟು ವರ್ಷ ಆದ್ರು ಗೊತ್ತಾ. ಇವಾಗೆಲ್ಲ ದೇವ್ರಿಗೂ ಕೈ ಮುಗಿತವ್ರೆ, ಕಾಲು ಮುಗಿತವ್ರೆ, ಹರಕೆ ಕಟ್ತಾವ್ರೆ, ಲಕ್ಷ ಲಕ್ಷ ಖರ್ಚು ಮಾಡ್ತವ್ರೆ ಹಾಸ್ಪಿಟ್ಲಲ್ಲಿ.
ಅಲ್ಲ ಅದು
ಹೋಯ್ತಾ ಹಿಂಗೆ ಇರ್ತೀರಿ ಅನ್ಕೊಂಡ್ರಾ, ಹೋಯ್ತಾ ಹೋಯ್ತಾ ವಯಸ್ಸಾಯ್ತದೆ, ಆಮೇಲೆ ಮಕ್ಕಳೇ ಆಗಲ್ಲ ಅಂತ ಎದುರ್ಸೋದು.
ಹ್ಞೂ ಅಂತ ಎದುರಿಸ್ತಾರೆ.
ನಾವು ಇದೆಲ್ಲ ಕೇಳಿ ಮ್ಯಾನಿಫೆಸ್ಟೇಷನ್ ಅಂತ ಅದು ಇದು ಆಸ್ ಅಂತ ಮಾಡ್ಕೊಂಡು ಆಮೇಲೆ ಮಕ್ಳು ಮಾಡ್ಕೊಂಡ್ರೆ ಈಗ ನೈಟ್ ಡ್ಯೂಟಿ ಮಾಡ್ಬೇಕು, ಒಂದೂವರೆ ಎರಡು ಗಂಟೆ ಮೂರು ಗಂಟೆ ಆದರೂ ಈಗ ತೊಳ್ಕೊಂಡ್ ಮಲಗ್ತಾನೆ ಇಲ್ಲ ನೋಡಿ.
ನೋಡ್ತಾವಳು, ಗುರಾಯಿಸ್ತಾವಳು ಅವಳು.
ನನ್ನೇ ನೋಡ್ತಾವಳೆ, ನನ್ನ ಮಗನೇ ಏನೇನು ಮಾತಾಡ್ತಾ ಇದೀಯ ನೀನು, ಐತೆ ನಿಂಗೆ ನಾನು ದೊಡ್ಡೋಳಾದ್ಮೇಲೆ ಅಂತ.
ನಾನು ಅದಕ್ಕೆ ಅವನಿಗೆ ಕೊಡೋದು, ಮಗಳು ಮಗಳು ತಗೊಳಪ್ಪ ನಿನ್ನ ಮಗಳು. ರಾತ್ರಿ ಎಲ್ಲ ಈಗ ಅನ್ಸುತ್ತೆ, ಬೆಳಗ್ಗೆ ಎಲ್ಲ ಏ ಚೆನ್ನಾಯ್ತಲ್ವಾ
ಹಾ ಚೆನ್ನಾಗಿತ್ತಲ್ವಾ ನನ್ನ ಮಗಳು ಸೂಪರ್ ಅಂತ ಅನ್ಸುತ್ತೆ.
ಅನ್ಸುತ್ತೆ. ಅವನೇ ಎರಡು ದಿನದಿಂದ ನಿದ್ದೆನೇ ಮಾಡಿಲ್ಲ, ನೈಟ್ ಡ್ಯೂಟಿ ಇಷ್ಟು ಒಂದು ವಾರ ಮಾಡ್ಬಿಟ್ಟು.
ನಂಗೆ ನಿದ್ದೆನೆ ಬರ್ತಾ ಇಲ್ಲ, ಅವಳು ಮಲಗಿದ್ರು ನಂಗೆ ನಿದ್ದೆ ಬರ್ತಾ ಇಲ್ಲ, ಅವಳು ಮಲಗಿಲ್ಲ ಅಂದ್ರೂ ನಿದ್ದೆ ಬರ್ತಾ ಇಲ್ಲ ನೈಟ್. ಅದು ಆಲ್ರೆಡಿ ರುಟೀನ್ ಆಗ್ಬಿಟ್ಟೈತೆ ಬೆಳಗ್ಗೆ ಮಲ್ಕೊಳ್ಳೋದು.
ನೋಡೋದು ಬನ್ನಿ ಎಷ್ಟೊತ್ತಿಗೆ ಮಲ್ಕೋತಾಳೆ ಅಂತ.
ಹಾ ಎಷ್ಟು ಟೈಮು?
One twenty seven.
ಹ್ಮ್ ಹಾಂ ನೋಡಿ ಕಣ್ಣು ಮುಚ್ತಾವಳೆ. ಇಷ್ಟೊತ್ತು ಅಷ್ಟುದ್ದ ಮಾತಾಡಿದ್ನಲ್ಲ, ಇವಾಗ ನೋಡಿ ಮಕ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಹಾಂ
ಪಾಪಚ್ಚಿ ಅದು ಮಗು ಅದು ಅಂತ ಮುದ್ದು ಬರುತ್ತೆ. ಒಂದೊಂದು ಸತಿ ತಲೆ ಕೆಟ್ಟೋಗುತ್ತೆ.
ನೋಡಿ ನಗ್ತಾಳೆ ನಗ್ತಾಳೆ ನೋಡಿ. ಈ ಮಲಗಕ್ಕಿಂತ ಮುಂಚೆ ಒಂದು ಸೆಕೆಂಡ್ ಎರಡು ಸೆಕೆಂಡ್ ನಗ್ತಾಳೆ ಈ ಅಂತ.
ಮ ಮಲಗಾದ್ಮೇಲೆ ಒಂದೆರಡು ಸತಿ ಆಗ್ತಾಳೆ.
ಅದು ನೋಡಿದ್ರೇನೆ ನಮ್ಮ ಕೋಪ, ಫ್ರಸ್ಟ್ರೇಷನ್ನು, ಆ ಸಿಟ್ಟು ಎಲ್ಲ ಹೋಗ್ಬಿಡುತ್ತೆ.
ಇಲ್ಲ ಒಂದೊಂದು ಸತಿ ಎಷ್ಟು ಕೋಪ ಬರುತ್ತೆ ಅಂದರೆ ತಲೆ ಕೆಟ್ಟೋಗ್ಬಿಡ್ಬೇಕು ನಮಗೆ, ಅಷ್ಟು ಕೋಪ ಬರುತ್ತೆ. ಯಾರ ಮೇಲೆ ಕೋಪ ಮಾಡ್ಕೋತಿ?
ತಲೆ ಕೂದಲೆಲ್ಲ ಕಿತ್ಕೊಂಡು ಬಟ್ಟೆ ಎಲ್ಲ ಹರ್ಕೊಂಡು ಓಡಾಡ್ಬೇಕು ಅನ್ಸುತ್ತೆ. ಏಕೆಂದ್ರೆ ಅಷ್ಟು ಹಿಂಸೆ ಕೊಡ್ತಾಳೆ, ಅರ್ಥನೇ ಆಗಲ್ವಲ್ಲ.
ಹುಚ್ಚರಾಗೋಗಿರ್ತೀವಿ.
ಅಳ್ತಾ ಇರ್ತಾಳೆ ಅಳ್ತಾ ಹೊಟ್ಟೆ ಹಸ್ತಿರುತ್ತೋ ಅಥವಾ ಹೊಟ್ಟೆ ತುಂಬಿರುತ್ತೋ, ನಿದ್ದೆ ಬರ್ತೈತೋ ನಿದ್ದೆ ಬರ್ತಾ ಇಲ್ವೋ, ಏನು ಕಳ್ತಾಳೆ ಅನ್ನೋದು ಗೊತ್ತಾಗಲ್ಲ. ಬಾತ್ರೂಮ್ಗೆ ಹೋಗಿಲ್ಲ ಅಂತ ಹೇಳ್ತಾಳೋ ಏನೂ ಗೊತ್ತಾಗಲ್ಲ.
ಹೊಟ್ಟೆಲ್ಲ ಹೇಳ್ತಾಳೆ.
ಬಿಟ್ಬಿಟ್ಟು ಓಡೋಗ್ಬಿಡೋಣ ಫಾಸ್ಟಾಗಿ ಅಂತವಳೆ. ಅವಳಿಗೆ ಫ್ಲ್ಯಾಶ್ ತೋರ್ಸಂಗಿಲ್ಲ, ಸೊ ಅದಕ್ಕೆ. ಹಾಂ ಏನಿಲ್ಲ, ಇದೇ ಡ್ರಾಮಾ, ಜೋರಗಳಲ್ಲ ಕೂಗಾಡಲ್ಲ, ಇದೇ ಡ್ರಾಮಾ.
ಚಿನ್ನಿ ಬಂಗಾರಿ, ಇದು ಚಿನ್ನಿ ಬಂಗಾರಿ.
ಮುದ್ದು ಬಂಗಾರಿದು.
ಇವಾಗ ಇವಳು ಮುದ್ದು ಬಂಗಾರಿ ಚಿನ್ನಿ ಬಂಗಾರಿ ಅಂತವಳೆ. ಇನ್ನೊಂದು ಎರಡು ಅವರ್ ಆಯ್ತು ಅಂದರೆ ಅಯ್ಯೋ ನನ್ನ ಕೈಲಿ ಆಗಲ್ಲ ಸಚ್ಚು, ನನ್ನ ಕೈಲಿ ಆಗಲ್ಲ ಅಂತ. ನಿನ್ನೆ ಲಿಟ್ರಲಿ ನಾಲ್ಕು ನಾಲ್ಕೂವರೆಗೆ ಮಲಗಿದಾಳೆ ಅವಳು. ಏನು ಮಾಡಲ್ಲ, ಹಾಲು ಕುಡಿತಾ ಇರ್ತಾಳೆ, ಅರ್ಧ ಗಂಟೆ ಮಲ್ಕೋತಾಳೆ, ಎದ್ದೊಳ್ತಾಳೆ. ಹಾಲು ಕುಡಿತಾ ಇರ್ತಾಳೆ, ಮತ್ತೆ ಹತ್ತು ನಿಮಿಷ ಮಲ್ಕೋತಾಳೆ, ಎದ್ದೊಳ್ತಾಳೆ. ಮತ್ತೆ ಹಾಲು ಕುಡಿತಾಳೆ, ಒಂದು ಹತ್ತು ನಿಮಿಷ ಮಲ್ಕೋತಾಳೆ, ಎದ್ದೊಳ್ತಾಳೆ. ಹಿಂಗೆ ಮಾಡಿ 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 ಬೆಳಗ್ಗೆ ನಾಲ್ಕು ಗಂಟೆಗೆ ಮಲ್ಕೊಂಡವಳು ಮತ್ತೆ ಎದ್ದಿರೋದು ಹತ್ತು ಗಂಟೆ ಹನ್ನೊಂದು ಗಂಟೆ.
ಹನ್ನೊಂದು ಗಂಟೆಗೆ
ನಾವು ಹಂಗಾದ್ರೆ ನಾಲ್ಕೂವರೆ ಡೈಲಿ ಮಲ್ಕೊಂಡ್ರೆ ನಾವು ಅಷ್ಟೊತ್ತಿಗೆ ಎದ್ದೊಳಕ್ಕಾಗುತ್ತಾ? ಬಾ,
ನಮ್ದು ಅಂಗಡಿ ಆಗ್ಬಿಟ್ಟೈತಿ ಇವಾಗ.
ನಮ್ದು ಹಂಗೆ ಆಗ್ಬಿಟ್ಟೈತೆ ಕೆಲಸ, ಅದು ಇದು ಎಲ್ಲ ಡ್ರಾಪು. ಯಾವಾಗ ಟೈಮ್ ಸಿಗುತ್ತೆ ಅವಾಗ ಕೆಲಸ ಮಾಡ್ತಾ ಇರ್ತೀವಿ, ಯಾವಾಗ ಟೈಮ್ ಸಿಗುತ್ತೆ ಅವಾಗ ಲಾಗ್ ಮಾಡ್ತಾ ಇರ್ತೀವಿ, ಯಾವಾಗ ಟೈಮ್ ಸಿಗುತ್ತೆ ಅವಾಗ ರೀಲ್ಸ್ ಮಾಡ್ತೀವಿ,
ಯಾವ ಟೈಮ್ ಸಿಗ್ತಾ ಹೋಗಿದೆ.
ಅವಾಗ ನಿದ್ದೆ ಮಾಡ್ತೀವಿ. ಊಟ ಮಾಡೋದು ಅಷ್ಟೇ. ನಾವು ಜ ಹೆಂಗಾಗ್ಬಿಟ್ಟಿದೆ ಅಂದರೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಅಡ್ಜಸ್ಟ್ ಆಗದೆ ಇರೋರು, ಅಂದರೆ ಚೇಂಜ್ ಆಗದೆ ಇರೋರು, ಜಸ್ಟ್ ಒಂದೂವರೆ ತಿಂಗಳಿಗೆ ಅವಳ ಟೈಮಿಗೆ ನಾವು ಅಡ್ಜಸ್ಟ್ ಆಗಿದ್ದೀವಿ.
ಹೌದು.
ಅವಳು ಹೇಳ್ದಾಗ ನಾವು ಕೇಳ್ತಾ ಇದ್ದೀವಿ. ಗೈಸ್, ಇದೇನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ ನೋಡಿ. ಇದ್ರ ಮೇಲೆ ಹಾರ್ಟು, ಬಲೂನು ಆಯಿತಾ, ಎಲ್ಲ ಇದೆ. ಲೈಫಲ್ಲಿ ತಂದೆ ಆದಮೇಲೆ ಮಾತ್ರ ಇದನ್ನು ಮುಟ್ಟೋದು ಅನಿಸುತ್ತೆ. ಇವಾಗ ಡೈಪರ್ ಚೇಂಜ್ ಮಾಡಿಸ್ತಾ ಇದ್ದೀವಿ ಮಾಡಿಸ್ತಾ ಇದ್ದೀವಿ ಚೇಂಜು.
ಬಂಗಾರಿಗೆ, ಚಿಂಗಾರಿಗೆ, ಅಮ್ಮು ಬಂಗಾರಿಗೆ.
ಓಕೆ ಗೈಸ್, ಇವಾಗ ಆಲ್ರೆಡಿ ಎದ್ಲು ಒಂದ್ಸಲ, ಇವಾಗ ಮತ್ತೆ ಮಲಗಿಸ್ತೀವಿ. ಮತ್ತೆ ಎದ್ದೊಳ್ತಾಳೋ ಏನೋ ಗೊತ್ತಿಲ್ಲ, ನೋಡೋಣ.
ಇವಾಗ
ಅವಳ ಕೈ ಅವಳೆ ನೋಡ್ಕೋತಾವಳೆ,
ಅವಳ ಕೈ ಅವಳೆ ನೋಡ್ಕೋತಾವಳೆ, ಅವಳ ಕಾಲು ಅವಳೆ ನೋಡ್ಕೋತಾವಳೆ.
ಕಾಲು ನೋಡ್ಕೋತಾಳೆ. ನೋಡಿ ನಿನ್ನ ಕಾಲು ಇಲ್ಲಿ
ನನ್ನ ಕಾಲಲ್ಲಿ ಎಷ್ಟು ಬೆರಳುಗಳಿವೆ ಅಂತ
ನೋಡು ನೋಡು ಹೆಂಗಿದೆ. ಈ ಮಕ್ಕಳನ್ನ ಆಡ್ಸ್ಕೊಂಡ್ ಕೂತ್ಕೋಬೇಕು. ಎಂಥ ಡ್ಯೂಟಿ ಗುರು, ಎಂಥ ಡ್ಯೂಟಿ.
ಮಾತಾಡ್ತಾವಳು ನೋಡು.
ಏನೋ ಹೇಳ್ತಾವಳೆ, ಏನೂ ಅರ್ಥ ಆಗಲ್ಲ. ನನ್ನ ಪ್ರಕಾರ ಬೇಗ ಮಾತು ಬರುತ್ತೆ ಇವಳಿಗೆ.
ಹೌದು, ನಾವ ಒಟ್ಟು ಒಸಿ ಮಾತಾಡ್ತೀವ ಆ್ಯಕ್ಚುಲಿ. ನಾವು ನಾವು ತುಂಬ ಮಾತಾಡ್ತೀವಿ ಗೈಸ್ ಆ್ಯಕ್ಚುಲಿ. ಇನ್ನೂ ಇವಳ ಆಟ ಮುಗ್ದಿಲ್ಲ, ಚಂದುಳ್ಳಿ ಚೆಲುವೆ ಆಟ ಮುಗ್ದಿಲ್ಲ. ಪೀಕಬು ಆಡ್ತವ್ರೆ, ಪೀಕಬು.
ಏ ಪುಟಕ,
ಏನಾಗ್ತವಳ
ಏ ಪುಟಕ, ಭರತನಾಟ್ಯ ಮಾಡ್ತಾಳೆ. ಕೈ ಕಾಲು ಕುಂಫು ಕರಾಟೆ ಎಲ್ಲ ಮಾಡ್ತಾಳೆ.
ಫುಲ್ ಕೈಕಾಲ್ನಂತೂ ಆಡಿಸ್ತಾನೆ ಇರ್ತಾಳೆ ಕಂಟಿನ್ಯೂಸ್ ಆಗಿ. ಯಪ್ಪ, ನಮಗೆ ಅದು ನೋಡಿ ನೋಡಿ ನಮಗೆ ಕೈಕಾಲು ಬಂದ್ಬಿಡ್ಬೇಕು.
ಹಾ, ಹಾಯ್ ಮಾಡು, ಹಾಯ್.
ಹಾಯ್ ಹಾಯ್ ಹಾಯ್. ಮಲಗಿ ಮಲಗಿ ಗಬ್ಬಿ ಮರಿ.
ಏಯ್,
ನೋಡಿ, ನನ್ನ ವಾಯ್ಸ್ ಕೇಳಿದ ತಕ್ಷಣ ಹೆಂಗೆ ತಿರುಗ್ತದ ಮಗ.
ಹೌದಾ? ಹಾಂ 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 ಹಾಂ.
ಚಿನ್ನಮ್ಮ, ಚಿನ್ನಮ್ಮ, ಯಾರದು ಚಿನ್ನಮ್ಮ?
ಇಂಜೆಕ್ಷನ್ ಕೊಟ್ಟಿದ್ದ ಜಾಗ ನೋಡ್ದ?
ನೀವಾ?
ಗಂಟು ಗಿಂಟು ಆಗೈತಾ ಏನು ಅಂತ ಅಬ್ಸರ್ವ್ ಮಾಡ್ದ?
ಹ್ಞೂ,
ಏನಾಗಿಲ್ವಾ ನೋಡಬೇಕು.
ಓ ಕೊಳದು ಆ ಕೊಳದ್ ನೀವು ಗುಡ್ ಗರ್ಲ್ ಅಲ್ವಾ?
ಓ ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಮಾಡ್ತಾಳೆ.
ಆ yeah, come on come on, yeah, get up get up.
ಎದೊಳ್ತಾಳೆ.
ಎದ್ದು ಓಡ್ತಾಳೆ. ಕಾಲಿಗೆ ಪ್ರೆಷರ್ ಕೊಟ್ರೆ ಕಾಲ್ದು ಓ ಓ ಓ ಓನ ಹೇಳ್ತದೆ ಮಗ.
ಹ್ಮ್
ಏ ಯಾಕೆ ತಿರ್ಗೋದು ನೋಡು, ತಿರ್ಗಿ ಕ್ಯಾಮ್ರಾ ನೋಡೋದು ನೋಡು ಈ ಕಡೆಗೆ.
ಗಾಯ್ಸ್
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ ಅಣ್ಣ.
ಕಣ್ಣು ಹೆಂಗಾಗಿದಾವೆ ಡೈಲಿ ನಿದ್ದೆಗಟ್ಟು. ಕೇಳ್ಬೋದು ನೀವು, ಏನಕ್ಕೆ ನೀನು ಅವ್ರ ಜೊತೆ ನಿದ್ದೆಗಟ್ತೀಯ ಅಂತ.
ವಿಧಿ ಬರಹ ಎಂತ ಘೋರ.
ಯಾರಿಗೂ ಕಾಣದಂತೆ ಹಂಗಾಗ್ಬಿಟ್ಟಿದೆ. ಲೈಕ್ ಅಂದರೆ ಇವರಮ್ಮ ಬರ್ತಾರೆ, ಸೊ ಎಲ್ಲ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ಲೆವೆನ್ ತರ್ಟಿ ಟ್ವೆಲ್ವರೆಗೂ ಇರ್ತಾರೆ. ಆಮೇಲೆ ಅವ್ರ ಮನೆಗೆ ಹೋಗಿ ಮಲ್ಕೊತಾರೆ. ಮತ್ತು ಬೆಳಗ್ಗೆ ನಮಗೆ ಟಿಫನ್ನು ಮತ್ತು ಎಲ್ಲ ಪ್ರಿಪೇರ್ ಮಾಡ ಮಾಡ್ಕೊಂಡು ಬರ್ತಾರೆ. ಸೊ ನೈಟು ಮಾತ್ರ ನಾನು ಮತ್ತು ನಮ್ಮ ಪಾಪು ಅವರು ಇಬ್ಬರು ಮರಿ ಪಾಪುನ ನೋಡ್ಕೋಬೇಕು. ಕಷ್ಟ ಇಷ್ಟ.
ಇಲ್ಲ
ಅಳ್ತಾವಳಾಗಲೇ K K K K ಅಂತ. ಹಾಂ, ಅವಳು ಮಲಗಿದ್ಲು, ಹತ್ತು ಹತ್ತು ನಿಮಿಷ ಅಷ್ಟೇ ಮಲಗ್ತಾಳೆ. ನಿದ್ದೆ ಬರ್ತೈತೆ ನಂಗೆ ನನಗೆ ಕಣ್ಣಲ್ಲಿ ಫ್ಲ್ಯಾಶ್ ನೋಡೋಕೈತಲ್ಲ ನಿಜವಾಗ್ಲು. ಸ್ಟಾರ್ಟ್ ಆಯಿತು ನಿದ್ದೆ.
ಎದ್ಲು.
ಸೊ ಎದ್ಲು ಇವಾಗ, ಮತ್ತೆ ಇವಾಗ ಮಲ್ಕೊಳ್ಳೋದು ಎಷ್ಟೊತ್ತಿಗೂ ಅಂತ ಗೊತ್ತಿಲ್ಲ. ಇವತ್ತಿನ ನಮ್ಮ ನೈಟ್ ಸ್ಟೋರಿ ಹಿಂಗಿದೆ ನೋಡಿ. ತುಂಬ ಅಪ್ಪ ಅಮ್ಮಂದಿರಿಗೂ ಗೋಳು ಇದೇ ಥರ ಇರುತ್ತೆ, ಪಾಪ ಅನಿಸುತ್ತೆ ನಮ್ಮದು ಹಿಂಗೆ. ಓಕೆ, ಮತ್ತೆ ಎದ್ದಾಗ ಮತ್ತೆ ಸಿಗ್ತೀನಿ.
ಬಟ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋ ನೀನ್ ಒಬ್ಬನೇ ಅನ್ಸುತ್ತೆ. ಗೊತ್ತಿಲ್ಲ ಎಷ್ಟು ಜನ ಮಾಡಿದ್ರೋ ಏನೋ, ತುಂಬಾ ಜನ ಮಾಡಿರ್ತಾರೆ ಪಾಪ.
ಹೌದೌದು,
ಅದ್ರಲ್ಲಿ ನೀನು ಒಬ್ಬ.
ಓಕೆ,
ಆಗ್ಬೇಕು ಇವೆಲ್ಲ ಲೈಫಲ್ಲಿ ಒಂದೇ ಸತಿ. ಇವೆಲ್ಲ ಮಕ್ಳು ದೊಡ್ಡವರಾದ್ಮೇಲೆ ಏನ್ ನೈಟ್ ಎಲ್ಲ ಹಿಂಗ್ ಎತ್ಕೊಂಡ್ ಕುತ್ಕೋತೀಯಾ, ಏ ಏದೋ ಮಲ್ಕೋ ಅಂತ ಅಂದ್ಬಿಟ್ಟು ಕಳಿಸ್ತಾ ಇರ್ತೀರಾ. ಏನು ಒಂದ್ ವರ್ಷ ನೋಡ್ಕೋಬೋದೇನಪ್ಪ ಅಷ್ಟೇ.
ಹೌದೌದು, ಹೇಳೋಕ್ಕೆಲ್ಲ ಇಷ್ಟ, ಹೇಳೋಕ್ಕೆಲ್ಲ ಈಸಿನೇ.
ಒಂದ್ ವರ್ಷ ಸ್ಯಾಕ್ರಿಫೈ ಮಾಡಕ್ಕಾಗಲ್ವಾ?
ಆಯ್ತು, ಓಕೆ, ಮತ್ತೆ ಎದ್ಮೇಲೆ ಮತ್ತೆ ಸಿಗ್ತೀನಿ. ಮಲಗಲ್ಲ ಇವಳು, ಟೂ ತರ್ಟಿ ಆದರೂ ಮಲಗಲ್ಲ ಪಕ್ಕ. ನೆನ್ನೆ ಎಷ್ಟೊತ್ತಿಗೆ ಮಲಗಲ್ಲ?
ಇಲ್ಲ, ಟೂ ತರ್ಟಿ.
ಟೂ ತರ್ಟಿ ಮಲಗ್ತಾಳ?
ಹ್ಮ್ ಟೂ ತರ್ಟಿ ತ್ರೀ ಒಳಗಡೆ ಟೂ ತರ್ಟಿಗೆ ಮಲಗ್ತಾಳೆ.
ಏನೋ ನಮ್ಗೆ ನಾವು ಅನ್ಕೋಬೇಕು ಅಷ್ಟೊತ್ತಿಗೆ ಮಲ್ಕೋತಾಳೆ ಇಷ್ಟೊತ್ತಿಗೆ.
ಇಲ್ಲ ಇಲ್ಲ, ಎಕ್ಸಾಕ್ಟಾಗಿ ಅವಳು ಒನ್ ತರ್ಟಿ ಟೂ ಟೂ ತರ್ಟಿಗೆ ಮಲ್ಕೊಬಿಡ್ತಾಳೆ.
ಹ್ಞೂ, ಮಲಗ್ತೀಯಾ?
ಹ್ಞೂ ಅಂತ ಇಲ್ವಾ?
ಮಲಗ್ತೀಯಾ ಟೂ ಟೂ ತರ್ಟಿಗೆ? ಹ್ಞೂ ಅಂತವಳು.
ಹ್ಮ್ ನೋಡು, ಇವಾಗ ಸಾಹೇಬ್ರು ಡ್ಯೂಟಿ ಸ್ಟಾರ್ಟ್ ಆಗಿದೆ ತೂಗೋದು. ನಾನು ರೆಸ್ಟಲ್ಲಿದ್ದೀನಿ ಇವಾಗ.
ಅಯ್ಯೋ, ಮಿಡ್ ನೈಟ್ ಕಾನ್ವರ್ಸೇಷನ್ ನೋಡ್ರಪ್ಪ ಅಪ್ಪ ಮಗಳದು. ಏನ್ ಹೇಳ್ತಾಳೆ ನಿಮ್ಮ ಮಗಳು?
ನೀನು ಇಷ್ಟೊತ್ತು ಹಿಂಸೆ ಕೊಟ್ಟೆ ನನಗೆ, ನಂಗೆ ತಡೆಯೋಕ್ಕಾಗಿಲ್ಲ. ನಾನು ಎಷ್ಟೊತ್ತಿಗೆ ನಿನ್ನ ಕೈಗೆ ಬರ್ತಿದ್ನೋ ಬರ್ ಬರಬೇಕು ಅಂತ ಅನಿಸ್ತಾ ಇತ್ತು ಅಪ್ಪ ಅಂತ ಹೇಳ್ತಾಳೆ.
ಅಪ್ಪ ಅಲ್ಲ.
ಮಲಗ್ತಾ ಇಲ್ಲ ಇವಳು.
ಏನಿಲ್ಲ, ಅವಳ timing actually two two thirty ಆಗ್ಬಿಟ್ಟಿದೆ.
ಹಾಂ, ಡೇ ಡೇ ಟೈಮಲ್ಲಿ ಎಷ್ಟು ಮಲಗಿದ್ಲು?
ಡೇ ಟೈಮಲ್ಲಿ ಇವತ್ತು ಚೆನ್ನಾಗಿ ಮಲಗಿದ್ದಾಳೆ.
ಕಂಪ್ಲೇಂಟ್
ಕಂಪ್ಲೇಂಟ್ ಹೇಳ್ತಿದ್ದಾಳೆ, ಅಗೇನ್ ಕಂಪ್ಲೇಂಟ್ ಹೇಳ್ತಿದ್ದಾಳೆ ಅವಳು.
ಯಾಕಮ್ಮ? ಹಾಂ, ಕಂಪ್ಲೇಂಟಾ ಅಥವಾ ಹಿಂಸೆ ಆಯ್ತಾಯ್ತಾ ನಿಂಗೆ? ಹಾಂ, ನಿಂತ್ಕೊಳಂಗಿಲ್ವ ನಾನು? ಹಿಂಗೆ ಓಡಾಡ್ತಾ ಇರ್ಬೇಕಾ ಹಿಂಗೆ ನೀನು ಎತ್ಕೊಂಡು ಹಿಂಗೆ? ಹಾಂ, ಹಿಂಗೆ ಎತ್ಕೊಂಡು ಓಡಾಡ್ತಾ ಇರ್ಬೇಕಾ? ಆಯ್ತಾಯ್ತು.
Sachu, what are you doing?
So
ಏನು ಸಾಂಗ್? ಇಲ್ಲ ಇಲ್ಲ ಇಲ್ಲ. ಹಾಂ.
ಎರಡು ಕಾಲು. ಅವಳು ಆಟ ಆಡ್ತಾವಳೆ, ಅಳ್ತಾನೂ ಇಲ್ಲ. ಅಳೋದ್ರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್. ಮೂರು ಗಂಟೆ ಆಯಿತು. ಇವಳು ಎರಡು ಗಂಟೆಗೆ ಮಲ್ಕೋತಾಳೆ ನನ್ನ ಮಗಳು ಅಂತ ಹೇಳಿದ್ಲು, ಇನ್ನೂ ಮಲಗಿಲ್ಲ. ಯಾವಾಗ ಮಲಗ್ತಾಳೋ ನೋಡೋಣ. ಇನ್ನು ಎನರ್ಜಿ ಇಲ್ಲ ನಂಗೆ, ಎನರ್ಜಿ ಫುಲ್ಲು ಡೌನ್ ಆಯಿತು. ಸೊ ನಾನಂತೂ ಮಲ್ಕೊಂತೀನಿ, ಅವಳು ಹಂಗೆ ಜೊತೆಗೆ ಮಲ್ಕೊಂತಾಳೆ. ಅಂದರೆ ತೊಟ್ಲಿಗೆ ಹಾಕಲ್ಲ, ಅಲ್ಲೇ ಪಕ್ಕದಲ್ಲೇ ಮಲ್ಸ್ಕೊತೀನಿ ಅಂತ ಅಂದವಳೆ. ಏನು ಪಾಪು?
ಹ್ಞೂ
ಓ ಸಬ. ಹಿಂಗೆ ನಮ್ಮ ನೈಟ್ ಕಳೆಯೋದು, ಒಂದು ಸಾಂಗ್ಗಳು ಕೇಳೋದು, ಓಡಾಡೋದು, ಶಾರ್ಟ್ ಮೂವಿ ನೋಡೋದು. ಇವಾಗ ಶಾರ್ಟ್ ಮೂವಿ ನೋಡ್ತಾ ಇದ್ದೀವಿ, ನಿದ್ದೆ ಬರ್ತೈತೆ. ಓಕೆ ಗೈಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much. Bye bye
ಬಾಯ್. ನನ್ನ ನೆರಳಲ್ಲಿ ಬಾಯ್ ಮಾಡ್ತಾ ಇದ್ದೀನಿ, ತೋರಿಸು.
bye.
ನನ್ನ ಮಗಳು ಮಲಗಿದ್ಲು, ಸೊ ಇವನು ಮಲಗ್ತಾ ಇದ್ದಾನೆ ಅಲ್ವಾ ಸಚ್ಚು?
Good night guys.